ಇನ್ನು ಸ್ಯಾಂಡಲ್‌ವುಡ್ ಕಿರುತೆರೆ ನಟಿ ನಿರ್ದೇಶಕಿ ವಿರುದ್ಧ FIR ದಾಖಲಾಗಿದೆ. ವಂಚನೆ ಕೇಸ್ನಲ್ಲಿ ಸೀರಿಯಲ್ ನಟಿ ವಿರುದ್ಧ FIR ದಾಖಲಾಗಿರೋದು. ಬಸವೇಶ್ವರ ನಗರ ಠಾಣೆಯಲ್ಲಿ ವಿಸ್ಮಯ ಗೌಡ ವಿರುದ್ಧ FIR ದಾಖಲಾಗಿದೆ. 6.5 ಲಕ್ಷ ರೂಪಾಯಿ ಸಾಲವನ್ನು ಪಡೆದು ವಾಪಸ್ ನೀಡದೆ ವಂಚನೆಯನ್ನ ಎಸಗಲಾಗಿದೆ. ಹಿಮಾನ್ವಿ ಅನ್ನೋರು ಕೋರ್ಟ್ ಮೊರೆ ಹೋಗಿದ್ರು. ಕೋರ್ಟ್ ಸೂಚನೆಯಂತೆ ಇದೀಗ ವಿಸ್ಮಯ ಗೌಡ ವಿರುದ್ಧ FIR ದಾಖಲಿಸಿಕೊಳ್ಳಲಾಗಿದೆ. ವಂಚನೆ ಹಿನ್ನೆಲೆಯಲ್ಲಿ ಕೋರ್ಟ್ ಮೊರೆ ಹೋಗಿದ್ರು ಹಿಮಾನ್ವಿ ಎನ್ನೋರು. ಇದೀಗ ಆ ಹಿನ್ನೆಲೆಯಲ್ಲಿ FIR ಅನ್ನ ದಾಖಲಿಸಲಾಗಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಚೇತನ್, ನಟಿ ವಿಸ್ಮಯ ಗೌಡ ವಿರುದ್ಧ FIR ದಾಖಲಾಗಿದೆ. ಈ FIR ನ ಹಿನ್ನೆಲೆ ಏನು, ಹೆಚ್ಚಿನ ಡೀಟೇಲ್ಸ್ ಏನ್ ಸಿಕ್ಕಿದೆ?
ಅಂದ್ರೆ 2019ರಲ್ಲಿ ಈ ವಿಸ್ಮಯ ಗೌಡ ಏನಿದ್ದಾಳೆ ಆಕೆ ಇದು ಇನ್ಸ್ಟಾಗ್ರಾಮ್ ಮುಖಾಂತರ ಒಂದು ಪರಿಚಯ ಆಗಿರೋದು ಅಂತ ಅಂದ್ಬಿಟ್ಟು ಹಿಮಾನಿವಿ ಅವರು ಒಂದು ಕಂಪ್ಲೇಂಟ್ ಅಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಸದ್ಯಕ್ಕೆ 6.5 ಲಕ್ಷ ಹಣವನ್ನ ಪಡೆದು ಅದನ್ನ ಹಣವನ್ನ ವಾಪಸ್ ಕೊಡದೆ ಒಂದು ಸತಾಯಿಸ್ತಾ ಇದ್ರು. ಮತ್ತೆ ಈ ಬಗ್ಗೆ ಎಷ್ಟೇ ಒಂದು ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ FIR ಅನ್ನ ಮಾಡ್ಕೊಳ್ತಾ ಇರ್ಲಿಲ್ಲ. ಹೀಗಾಗಿ ಕೋರ್ಟ್ ಮುಖಾಂತರ ಒಂದು PCR ಅನ್ನ ಫೈಲ್ ಮಾಡಿ ಇದೀಗ ಬಸವೇಶ್ವರನಗರ ಪೊಲೀಸ್ ಠಾಣೆಯಲ್ಲಿ FIR ಅನ್ನ ದಾಖಲು ಮಾಡಿರುವಂತದ್ದು. ಸದ್ಯಕ್ಕೆ ಪೊಲೀಸರು ಕೂಡ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಾ ಇದ್ದಾರೆ. ಈ ವಿಸ್ಮಯ ಗೌಡ ಏನಿದ್ದಾರೆ ಅವರು ಫಿಲಿಂ ಡೈರೆಕ್ಟರ್ ಮತ್ತೆ ಏನು ಕಿರುತೆರೆಯಲ್ಲಿ ಕೂಡ ಒಂದಷ್ಟು ಸಿನಿಮಾಗಳನ್ನ ನಡೆಸ್ತಿದ್ರು, ಅಂದ್ರೆ ನಟಿಸ್ತಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಒಂದು ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಸದ್ಯಕ್ಕೆ ಬಸವೇಶ್ವರ ನಗರ ಪೊಲೀಸರು ಒಂದು ಪ್ರಕರಣವನ್ನ ದಾಖಲು ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಅನ್ನು ಕೂಡ ಒಂದು ನಡೆಸ್ತಿದ್ದಾರೆ. ಅಂದ್ರೆ ಮೊದಲಿಗೆ ಏನು ಹಣಕ್ಕೆ ಒಂದಷ್ಟು ಚೆಕ್ಗಳನ್ನು ಕೂಡ ವಿಸ್ಮಯ ಗೌಡ ಹಿಮಾನ್ವಿ ಏನಿದ್ದಾರೆ ಅವ್ರಿಗೆ ಕೊಟ್ಟಿದ್ರು. ಅದು ಚೆಕ್ ಕೂಡ ಒಂದು ಬೌನ್ಸ್ ಆಗಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲೂ ಒಂದು ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗ್ತಾರೆ. ಮೊದಲಿಗೆ ಕಂಪ್ಲೇಂಟ್ ತಗೊಳ್ಳಲ್ಲ, ಹೀಗಾಗಿ ಕೋರ್ಟ್ ಮುಖಾಂತರ PCR ಅನ್ನ ಫೈಲ್ ಮಾಡಿ ಇದೀಗ FIR ಅನ್ನು ದಾಖಲು ಮಾಡಿರುವಂತದ್ದು. ಸದ್ಯಕ್ಕೆ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಮುಂದುವರಿಸಿರುವಂತದ್ದು. ಪ್ರಗತಿ.
Thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಯಚೂರು RTOದಲ್ಲಿ ಲಂಚದ ಕಮಿಷನ್ಗಾಗಿ ಮುಷ್ಕರ ನಡೀತಾ ಇದೆ. ಇದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ ಬ್ರೇಕ್ನ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.